ಇವತ್ತು ಯಾವ ಬ್ರ್ಯಾಂಡ್ ಐತ್ರಿ ಕೈಯಾಗ ರೀ?
L&Tನ ರೀ.
L&Tನ ಐತ್ರಿ ಒಟ್ಟ ರೀ?
ಹಾ ರೀ.
ಅಂದ್ರೆ ಎಲ್ಲರಿಗೂ
ಈಗ 40 HP ಅವ್ರ ಗಾಡಿಗಳು ಭಾಳ ಬೇಕು ಹಾಕ್ಬೇಕತ್ತಲತ್ತಾರಿ. ನಾನು ಹಾಕ್ಬೇಕಲ್ಲತ್ತೀನಿ. ನಂದು ಇನ್ನ ಹಿಂಗ ಯಾವಾಗ ಬರತ್ತಾವು ಅದ ಯಾವಾಗ ಬಂದ್ರ ಹಾಕಂಗಿಲ್ಲ.
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವರೊಳಗೆ. ವಿಷಯ ಏನಪ್ಪಾ ಅಂದ್ರೆ ಇವತ್ತು ರೀ ಭಾಳ ದಿನಗಳ ನಂತರ ಮತ್ತೊಂದು ತಿಂಡಿ ಕಣ ಐತ್ರಿ. 40 HP ತಿಂಡಿ ಕನಕ ಹೊಂಟಿವ್ರಿ ಇವತ್ತು ರೀ. ಇವತ್ತ ನೋಡ್ನು ಬರ್ರಿ, ಯಾವ ಟ್ರ್ಯಾಕ್ಟರ್ ಕನದಾಗ ಆಟ ಆಡ್ಸವ್ರದಾರ ಯಾರಂದ್ರ ನೋಡ್ರಿ, ಈ ಕಡೆ ಕೊಟ್ಟಲಗಿ ದಾದಾ ಸುದೀಪನ ಅದಾರಿ. ಸುದೀಪನಾಗ ಮಾತಾಡ್ಸುನ್ರಿ, ನೋಡುನ್ರಿ ಯಾವ ಟ್ರ್ಯಾಕ್ಟರ್ ಏನ ಎಲ್ಲ. ಇವತ್ತ ಕನದಾಗಿಂದ ಎಲ್ಲ ಲೈವ್ ಅಪ್ಡೇಟ್ ನಿಮ್ಗೆ ಸಿಗತ್ರಿ. ಅದಕ್ಕೆ ಸುದೀಪನಾಗ ಒಂದ್ ಸ್ವಲ್ಪ ಮಾತಾಡ್ಸುನು ಬರ್ರಿ. ಸುದೀಪನ ನೋಡುನ್ರಿ. ಅದಾರ ನೋಡ್ರಿ. ಅಂದ್ರಿ ಸುದೀಪನ, ಹೆಂಗ್ ಏನೇನ್ರಿ, ಭಾಳ ದಿನದ್ಲೆ ಕನಕ್ ಹೊಂಟಿರಿ?
ಹೌದ್ರಿ.
ಅಂತ್ರಿ ಇವತ್ತ ಯಾವ ಕನಕ್ ರೀ?
ಇವತ್ತು ಯಾವ್ದು ಚಿಕ್ಕುಂಬಿ ಕಣ ಮಾಡೀನ್ರಿ.
ಚಿಕ್ಕುಂಬಿ ಕನಕ್ ಹೊಂಟೀನ್ರಿ?
ಹಾ ರೀ.
ಅಂತ್ರಿ ಇವತ್ತು ಯಾವ ಬ್ರ್ಯಾಂಡ್ ಐತ್ರಿ ಕೈಯಾಗ ರೀ?
L&Tನ ರೀ.
L&Tನ ಐತ್ರಿ ಒಟ್ಟ ರೀ?
ಹಾ ರೀ.
ತಿಂಡಿಲಿ ಎಟ್ HP ಕನ ರೀ ಇದ?
40 HP ಮತ್ತು 50 HP ಐತ್ರಿ.
40 HP ಮತ್ತು 50 HP ರೀ?
ಹಾ ರೀ.
ಈಗ ಯಾವ ಒಟ್ಟ ಭಾಳ ದಿನ ಆಯ್ತು ಕನಗಳು ಹಾಕಿಲ್ಲ ಆಗ್ಯಾರ.
ಕಣಗಳು ಸ್ವಲ್ಪ ಸಮಸ್ಯೆ ಆಗೈತ್ರಿ, ಅದ್ರ ಸಂಬಂಧ ನನಗೆ ಅನಸಾದೈತ್ರಿ.
ಹಾ ರೀ.
ಮತ್ತೆ ಎಲ್ಲಿ ಜಾತ್ರೆ ಗೀತ್ರಿ ಯಾವ ಇಲ್ರಿ ಊರಾಗ.
ಹಾ ಹಾ ರೀ.
ಇನ್ ಜಾತ್ರೆ ಎಷ್ಟು ಬರ್ತಾರಲ್ಲ ಅವಾಗ ಅಷ್ಟ ಇಡ್ತಾರ್ರಿ.
ಹಾ ರೀ.
ಜಾತ್ರಾಗ ಅಷ್ಟ ವಿಶೇಷ ಇಡ್ತಾರ್ರಿ ಎಲ್ಲ ಊರಾಗ.
ಎಲ್ಲಿ ಜಾತ್ರೆ ರೀ? ಮತ್ತೆ ಮಳೆಗಾಲ ಬರ್ಲಾತ್ರಿ.
ಹ್ಞೂ ರೀ, ಇನ್ನು ಮಳೆಗಾಲದಿಂದ ಹೆಚ್ಚಿರ್ತಾವ್ರಿ. ಅದ್ರ ಜಾತ್ರೆ ಇಲ್ರಲ್ಲ ಯಾವ ಊರಾಗ ಈಗ ಸದ್ಯಕ್ಕ.
ಪರ್ಮಿಷನ್ ಬೇರೆ ಎಲ್ಲಿ ಕೊಡುವಾರ ಆಗ್ಯಾರತ್ರಿ.
ಹಾ ರೀ.
ಹಂಗಾಗಿ ಎಲ್ಲಿ ಕನಗಳು.
ಜಾತ್ರೆಗಳು ಅದಾರು ಮತ್ ಪರ್ಮಿಷನ್ ಕೊಡುವಾರ ಈಗ ಸದ್ಯಕ್ಕೆ ರೀ.
ಹಾ ರೀ.
ಸ್ವಲ್ಪ ಕೊಡ್ತಾರ್ರಿ. ಈ ಕಡೆ ಪಾರ್ಟಿ ಬಿಗಿ ಇತ್ತಂದ್ರ ಕೊಡ್ತಾರ, ಪಾರ್ಟಿ ಬಿಗಿ ಇಲ್ಲಿಕ ಕೊಡಂಗಿಲ್ರಿ.
ಹಾ ಹಾ ರೀ.
ಸ್ವಲ್ಪ ಒತ್ತಾಯ ಮಾಡ್ಬೇಕು ಎಷ್ಟ ರೀ.
ಅದಕ್ಕೆ ಈಗ ಜಾಸ್ತಿ ಕನಕ ಯಾನ ಕನ ಆಗುವಲ್ಲ ಹೋಗ್ಯಾವ್ರಿ. ಇನ್ನು ನೋಡ್ಬೇಕ್ರಿ, ಇನ್ ಮುಂದ ಶ್ರಾವಣ ಬತ್ರಿ, ಗಣೇಶ ಚತುರ್ಥಿಗೆ ಅದು ಇಡ್ಬೋದ್ರಲ್ಲ ಫುಲ್ ರೀ?
ಹಿಡಿದು ಹಿಡಿದು ಇನ್ ಬರ್ತಾರ ನೀವು ಪಂಚಮಿ ಬತ್ರಿನ.
ಇನ್ನು ಭಾಳ ಬರ್ತಾರ ಕನ ರೀ.
ಇನ್ನು ಸತತವಾಗಿ ಇರ್ತಾವ ನೋಡ್ರಿ.
ಹ್ಞೂ ರೀ, ಇನ್ನೇನ್ರಿ?
ಹಿಂಗ 50 HPನೂ ಇಟ್ಕೋತ 55 HPನೂ ಇರ್ಲಿ, ಈ ಕಡೆ 40 HPನೂ ಇರ್ಲಿ.
ಹಾ ಹಾ ರೀ.
ಮಾಡ್ಕೋತ ಹೋದ್ರೆ ಚಲೋ ಐತ್ರಿ.
ಅಂದ್ರೆ ಎಲ್ಲರಿಗೂ
ಈಗ 40 HP ಅವ್ರ ಗಾಡಿಗಳು ಭಾಳ ಬೇಕು ಹಾಕ್ಬೇಕತ್ತಲತ್ತಾರಿ. ನಾನು ಹಾಕ್ಬೇಕಲ್ಲತ್ತೀನಿ. ನಂದು ಇನ್ನ ಹಿಂಗ ಯಾವಾಗ ಬರತ್ತಾವು ಅದ ಯಾವಾಗ ಬಂದ್ರ ಹಾಕಂಗಿಲ್ಲ.
ಹಾ ಹಾ ರೀ.
ದೂರ ಆಕತಿ.
ಈ ರೆಗ್ಯುಲರ್ ಬಂದ್ರು ನೀವು ಹಾಕ್ತೀರಂತ್ರಿ?
ರೆಗ್ಯುಲರ್ ಬಂದ್ರ ನಂದ್ ಗಾಡಿ ಹೋಗ್ಬೇಕ್ರಿ ಈಗ.
ಹಾ ಹಾ ರೀ.
ರೆಗ್ಯುಲರ್ ಅಂದ್ರ ಇಡಬಾರ ಈಗ.
ರೆಗ್ಯುಲರ್ ಆದ್ರೆ ಕೊಟ್ಟಲಿಗೆ ಬರ್ತೈತ್ರಿ ಅಂತ.
ಹಾ, ಬರ್ತೈತ್ರಿ.
ನೋಡ್ರಿ ಸುದೀಪ್, ರೆಗ್ಯುಲರ್ ಕನ್ಗಳದು ಬಂದ್ರೆ ಕೊಟ್ಟಲಗಿ ದಾಸ ಕಡೆ ಬರ್ತ್ರಿ. ಈಗ ಹೊಂಟಿವಿ ನೋಡ್ರಿ ಹೈವೇಕ್ ರೀ, ಹೈವೇಲೆ ಹೊಂಟಿವ್ರಿ. ಈಗ ಸುದೀಪನ್ನ ಮತ್ತು ನಾವು ಹೊಂಟಿವ್ರಿ. ಈಗ ನೆಕ್ಸ್ಟ್ ನೆಕ್ಸ್ಟ್ ಕನ್ನಡ ಹೋಗಿ ಸಿಗ್ತೀವ್ರಿ. ಕನ್ನಡದಾಗ ಎಲ್ಲ ಲೈವ್ ಅಪ್ಡೇಟ್ ಸಿಗ್ತೈತ್ರಿ ನಿಮ್ಗೆ. ಇವತ್ತು ಸುದೀಪನ ಯಾವ ಟ್ರ್ಯಾಕ್ಟರ್ ಹೊಡ್ಯಾರ್ದಾರು ಏನು ಅಂತ ಹೇಳಿ. ಹಂಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಫುಲ್ ಅನ್ನೋ ಫುಲ್ ತಿಂಡಿಲಿ ತಿಂಡಿ ಕನ ಐತ್ರಿ. ಎಲ್ಲ ಲೈವ್ ಅಪ್ಡೇಟ್ ನಿಮಗೆ ಕೊಡ್ತೀನಿ ರೀ. ಜೈ ತಿಂಡಿ, ಜೈ ಉತ್ತರ ಕರ್ನಾಟಕ.